ಅಲ್ಲ, ಇವಾಗ ಕಜ್ಜಿ ಎಲ್ಲ ಅವಾಯ್ಡ್ ಆಗಿದೆ.
ಸೊ ನೋಡ್ಬೋದು ವೀಕ್ಷಕರೇ, ರಿಸಲ್ಟು ತೆಂಗಿನ ಮರದಲ್ಲಿ ತುಂಬ ಕಾಯಿಗಳು ಕಮ್ಮಿ ಇದ್ದದ್ದು. ಸೊ ನಮ್ಮದೆಲ್ಲ ಔಷಧಿಗಳು ಹಾಕಿ ನಾವು ಹೇಳೋ ಥರ ಪದ್ಧತಿ ಮಾಡಿ. ನುಸಿ ರೋಗ ಬರೋದು ಒಂದೇ ಕಾರಣ, ನೀವು ಯಾವಾಗ ರೋಟೋವೇಟ್ ಹೊಡಿತೀರಾ ಬೇರುಗಳು ಕಟ್ಟಾಗುತ್ತೆ. ತೆಂಗಿನ ಮರ ಆಗಲಿ ಅಡಿಕೆ ಆಗಲಿ ಏನೇ ತೊಂದರೆಗಳಿದ್ರೂ ಅದು ಬೇರಿಂದ ಆಗೋಂಥ ಪ್ರಾಬ್ಲಮ್ಗಳು. ನಮ್ಮ ಜೀವಾಣುಗಳು ಹಾಕಿ ಮಣ್ಣು ಮುಟ್ಟಬೇಡಿ. ಸುತ್ತ ನಾವು ಏನೇನು ಪದ್ಧತಿ ಹೇಳಿದ್ದೀರಿ ಇವಾಗೆಲ್ಲ ತೆಗ್ದಿದ್ದೀವಿ. ತಿರ್ಗಾ ಇವಾಗ ಇದನ್ನೆಲ್ಲ ಈ ತಿಂಗಳು ಹಾಕ್ಸ್ತಾ ಇದ್ದೀವಿ. ಒಟ್ಟು ನೀವು ಮೇಲ್ಗಡೆ ನೋಡ್ಬೋದು ರಿಸಲ್ಟು. ಸೊ
ಅಲ್ಲ, ಇದು ಇದ್ದರೂ ಆದರೂ ಅದರಲ್ಲಿ ಪಕ್ಕದಲ್ಲೇ ಕಜ್ಜಿ ಇಲ್ಲ.
ಹಾಂ, ಹೌದು, ನೋಡ್ಬೋದು. ಮಾಡಿ ಇವರೇ ತೆಗೀರಿ.
ಮತ್ತು ಇದು 6 ವರ್ಷದ ಗಿಡ ಈಗ ಅಷ್ಟೇ.
6 ವರ್ಷದ ಗಿಡ ಫಲ ನೋಡ್ಬೋದು.
ಹ್ಞೂ
ಹಾಂ, ತೆಗೀರಿ.
ಅಲ್ಲಿ ಗೊನೆ ಜಾಗನೇ ಇಲ್ಲ. ಒಂದೆರಡು ಎಳ್ನೀರು ಕಿತ್ತಾಕ್ಬೇಕಾಯ್ತು.
ಕೊಡಲಿ ಕೊಡಲಿ ಹಂಗಾರೆ ಕೊಡಲಿ.
ಅಲ್ಲಿ ಜಾಗ ಇಲ್ಲ ಗೊನೆ ಇದು ಗೊನೆ ಕತ್ತರಿಸಿಲ್ಲ. ಅದು ಕಿತ್ತಾಕಂದ್ಮೇಲೆ ಈಗ
ಹೊರ್ಗೋದ್ರೆ
ಹಿಂದೆ ಹಿಂದೆ ಬಾ, ಈ ಕಡೆ ಬಾ.
ಗೌತಮ್ ಕ್ಯಾಚ್ ಇಟ್ಕೊಂತೀಯಾ? ಇಟ್ಕೊಳ್ಳೋ ಕ್ಯಾಟ್.
ಸೊ ನೋಡ್ಬೋದು, ಕ್ವಾಲಿಟಿ ಫಸ್ಟ್ ಕ್ಲಾಸ್ ಆಗಿದೆ. 5 ವರ್ಷದ್ದು. ಏನು ಯೋಗೇಶ್ ಅವ್ರೆ, ಎಷ್ಟು ವರ್ಷ ಆಯ್ತಿದು?
6.
6 ವರ್ಷ. ಹ್ಞೂ. ಸೊ ಇದು ಗೊಂಚಲು. ಓಹೋ, ಸೂಪರ್. ತಗೊಂಬಪ್ಪ. ನೋಡ್ಬೋದು. ಸೊ 2 ಡೋಸಿಗೆ ಚೇಂಜ್ ಆಗಿದೆ. ಇನ್ನೂ ಜಾಸ್ತಿ ಗಜ್ಜಿ ಇತ್ತು, ಯಾಕಂದರೆ ಪಪ್ಪಾಯ ಹಾಕಿದಾಗ ಇವರು ತುಂಬ ರೋಟೋವೇಟರ್ ಎಲ್ಲ ಮಾಡಿದ ಮೇಲಿಂದ ಎಲ್ಲ ಗುಂಡುಗಾಗಿದೆ.
ಹ್ಞೂ
ಯಾಕಂದರೆ ಚೂಪಾಗಿ ಉದ್ದ ಇದ್ದರೆ ನಿಮಗೆ ಕ್ವಾಲಿಟಿ ಇಲ್ಲ ಅಂತ. ಇವಾಗೆಲ್ಲ ಗುಂಡುಗೆ ದಪ್ಪಗಾಗಿದೆ. ಮೇಲ್ಗಡೆ ಕಾಯಿ ಹೇಗೆ ಕಚ್ಚಿದೆ ನೋಡಿ, 2 ಡೋಸ್ಗೆ ಫಸ್ಟ್ ಕ್ಲಾಸಾಗಿ ಕಚ್ಚಿದೆ ಕಾಯಿ. ಒಂದೇ ಅಲ್ಲ, ಎಲ್ಲದರಲ್ಲೂ ತೋರಿಸ್ತೀನಿ.
ಇಲ್ಲ, ಕಟ್ ಮಾಡ್ಕೊಂಡು ಹೋಗೋರ ಈಗ
ಅದೇ ಅದೇ ಇದು ನೆಕ್ಸ್ಟ್ ನೋಡಲಿ.
ನೀರು.
ಸೊ ಒಂದಲ್ಲ ಎರಡಲ್ಲ 10 ಮರದ ತೋರಿಸ್ತೀನಿ. ಸೊ ಬಾಳೆ ಜೊತೆಗೆ ಇದಕ್ಕೂ ನಾವಿವಾಗ ಸಪ್ರೇಟಾಗಿ ಡೋಸ್ ಕೊಡ್ತಿರೋದ್ರಿಂದ ನೋಡಿ, ಇದೇ 2 ತಿಂಗಳ ಹಿಂದೆ ನೀವು ವಿಡಿಯೋ ನೋಡಿದ್ದೀರಾ, ಅದರಲ್ಲಿ ಫಲ ಇಷ್ಟು ಇರಲಿಲ್ಲ. ಏನು ಸರ್?
ಹೌದು.
ಬಾಳೆಗೆ 2 ತಿಂಗಳು 15 ದಿನ. ಈ ಕಡೆ G9, ಈ ಕಡೆ ಏಲಕ್ಕಿ ನೋಡ್ಬೋದು. ಎಲ್ಲ 5 ಅಡಿದು ಇದೆ, 3 ಅಡಿದು ಇದೆ. ಬರೀ 2 ತಿಂಗಳು ವೀಕ್ಷಕರೇ. ಸೊ ಒಂದೊಂದು ಗಿಡ ಲೇಟ್ ಆಗುತ್ತೆ ರಿಸಲ್ಟ್, ಅದು ಡಿಪೆಂಡ್ ಆನ್ ಗಿಡ.
ಇದೆಯಲ್ಲ, ಕಟ್ ಮಾಡ್ಕೊಂಡು ಹೋಗಿದಾರಲ್ಲ.
ಇದು ಕಟ್ ತೆಗ್ದಿದ್ದಾರೆ ಅಲ್ಲ, ಹೊಸ ಇದು ಹೊಸ ಹೊಂಬಾಳೆಯಲ್ಲಿ ಬರೋ ಅಂಥ ರಿಸಲ್ಟು
ಹ್ಞೂ, ಅಲ್ಲಪ್ಪ, ಗೊತ್ತಾಯ್ತಲ್ಲ.
ನೋಡ್ಬೋದು. ಸೊ ತುಂಬ ಜನ ತೆಂಗಿನ ಮರಕ್ಕೆ ಹಾಕಿ ತುಂಬ ಖುಷಿಪಟ್ಟಿದ್ದಾರೆ. ನಮ್ಮ ಪದ್ಧತಿ ಫಾಲೋ ಮಾಡೋರಿಗೆ ಯಾವತ್ತಿದ್ರೂ ಸೋಲಿಲ್ಲ. ಹೊಸ ಹೊಂಬಾಳೆ ನೋಡಿ, ಹೊಂಬಾಳೆಗಳು ಹೆಂಗೆ ಕಚ್ಚಿದೆ, ಒಳ್ಳೆ ಕಲರ್ ಇದೆ, ಶೈನಿಂಗ್ ಇದೆ ಕಾಯಿ, ಹಸಿರಾಗಿದೆ ಗಿಡ ನೋಡ್ಬೋದು. ಇದು ನೆಕ್ಸ್ಟು ಬರ್ತಾರ ಅಂತ ಹೊಂಬಾಳೆ ನೆಕ್ಸ್ಟು ಫಸ್ಟ್ ಕ್ಲಾಸಾಗಿ ಬರುತ್ತೆ, ಗ್ಯಾರಂಟಿ ಕೊಡ್ತೀನಿ.
ಇದು ರೆಡಿ ಕೊಟ್ಟು. ಹೌದು,
ಇದು ಒಂದು ವರ್ಷ ಫುಲ್ ತೋರಿಸ್ತೀರಿ ನಿಮಗೆ. ಇವಾಗ ಬಾಳೆ ನಿಮಗೋಸ್ಕರ ಮಾಡ್ತಿರೋದ್ರಿಂದ ನಿಮಗೆ ತಿಂಗಳ ತಿಂಗಳ ನಾವು ಇದನ್ನು ತೋರಿಸುತ್ತೀರಿ. ನೋಡಿ ಎಷ್ಟು ಚೆನ್ನಾಗಿದೆ. ಅದು ಬಿತ್ತೆಲ್ಲ ಎಣಿಸ್ಬೇಕಿತ್ತು ಎಷ್ಟಿದೆ ಅಂತ.
ತಗೊಳ.
ಇಲ್ಲ, ವೀಡಿಯೋಗೆ ತೋರಿಸ್ಬೇಕಲ್ಲ, ಎಣ್ಸೋದು ವೀಕ್ಷಕರಿಗೆ ನಮಗೋಸ್ಕರ.
ನೆಕ್ಸ್ಟ್ ವಾರ ಜಾಸ್ತಿ ಕೊಡ್ತೀವಿ.
ಸೊ ಬಾಳೆನೂ ನೋಡಿ, G9 ಮತ್ತು ಏಲಕ್ಕಿ 2 ತಿಂಗಳು 15 ದಿನ ಇವತ್ತಿಗೆ ಫಸ್ಟ್ ಕ್ಲಾಸಾಗಿ ಬಂದಿದೆ. ಬಾಳೆ ಬೆಳೆಯೋರು, ತೆಂಗಿನ ಮರ ಮಧ್ಯ ಬಾಳೆ ಬೆಳೆಯೋರ್ಗು ಇದೊಂದು ವಿಡಿಯೋ ನೋಡಿ ಎಷ್ಟು ಚೆನ್ನಾಗಿ ಕಚ್ಚಿದೆ. ಎರಡೇ ಡೋಸು
ಎಲ್ಲನ ಆಗಲ್ಲ, ಒಂದು ಸ್ವಲ್ಪ ತೊಗೊಂಡೋಗು. ಎಣಿಸ್ಬೇಕಂತ ಬಿಡ, ಎಣಿಸ್ಬೇಕಂತ. ಎಷ್ಟಿದೆಯಾ? 2, 4, 6, 8, 10, 12, 14, 16, 18, 20, 22 ಇದೆ ಈಗ. ನೋಡುವ ನೆಕ್ಸ್ಟು
ಅದು ಅಲ್ಲಿ
ಎಲ್ಲ ಸೇರಿ.
22.
ಹ್ಞೂ
ಸೊ 7 8 ಇರೋದು 22 ಆಗಿದೆ.
ಹ್ಞೂ ಹ್ಞೂ
ಹಂಗೆ 4 4 ತೊಗೊಂಡೋಗೋಣ, ನಾವು ಬರ್ತೀವಿ ತಿರ್ಗಾ.
ನೀನು ಒಂದ್ಸಲ ಎತ್ಕೊ, ನೆಕ್ಸ್ಟ್ ಟೈಮ್ ಎತ್ಕೊಂಡು. ಇಲ್ಲ ಇಲ್ಲ ಇಲ್ಲ.
ಸೊ ಬಾಳೆ ನೋಡಿ, ಏಲಕ್ಕಿ 2.5 ತಿಂಗಳು ಆಗಲೇ ನನಗಿಂತ ಎತ್ತರ ಹೋಗಿರೋವು ಇದ್ದಾವೆ. 3 ಅಡಿ ಇರೋದು ಇದೆ, 5 ಅಡಿ ಇರೋದು ಇದೆ. ಏನಿಲ್ಲ, ನಮ್ಮ ಪದ್ಧತಿ ಫಾಲೋ ಮಾಡಿದ್ರೆ ಸಕ್ಸಸ್ ಗ್ಯಾರಂಟಿ ಅಷ್ಟಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ತೆಂಗು ಇರೋರಿಗೆ ಗೊತ್ತಿರುತ್ತೆ ನಿಮಗೆ, ಗಿಡ ನೋಡಿದ್ರೆ ಅದ್ರ ಕ್ವಾಲಿಟಿ ಗೊತ್ತಾಗುತ್ತೆ. ಫಸ್ಟ್ ಕ್ಲಾಸಾಗಿದೆ.
ಈಗ 6 ವರ್ಷದ ಗಿಡ ಇದೆ.
6 ವರ್ಷದ್ದು. ಎಷ್ಟೊಂದು ಕಡೆ ಒಬ್ಬರು ಮೊನ್ನೆ ಒಬ್ಬರು ಮಾಡಿದರು, ಫಲನೇ ಇಲ್ಲ ಸರ್ ಅಂತ ಅವರು ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲ ತುಂಬ ಜನ, ತುಂಬ ಚೆನ್ನಾಗಿದೆ. ಸೊ ವೀಕ್ಷಕರೇ, ಇಲ್ಲಿ ಇನ್ನೇನು ಮ್ಯಾಜಿಕ್ ಅಂತೂ ಮಾಡಿಲ್ಲ.
ಸ್ವಲ್ಪ ತಗೋ, ನಾನು ಹೋಗ್ತೀನಿ ಮತ್ತೆ ನೆಕ್ಸ್ಟ್.
ಇಲ್ಲಿ ಮಾಡಿರೋ ಅಂಥದ್ದು 25 kg ಸೆಣಬು ಡಯಂಚ ಹಾಕಿದ್ದೀವಿ. 45 ದಿನ 50 ದಿನ ಆದಮೇಲೆ ಎಲ್ಲ 5 ಅಡಿ 6 ಅಡಿ ಆದಮೇಲೆ ಅದನ್ನು ನಾವು ಕಟಿಂಗ್ ಮಾಡಿದ್ದೀವಿ, ಭೂಮಿಗೆ ನಾವು ಸೇರಿಸಿದ್ದೀವಿ. ಸೊ 30 ಟನ್ನು ಗೊಬ್ಬರ ಸೇರಿಸೋಷ್ಟು ಅದಕ್ಕೆ ತಾಕತ್ತಿದೆ ಸೆಣಬು ಡಯಂಚಾಗೆ.
ಗೌತಮ್, ಒಂದು 5 ತಗೊಂಡೋಗಿ ಸಾಕು, ನಾವು ನೆಕ್ಸ್ಟ್
ನೈಟ್ರೋಜನ್ ಫಿಕ್ಸೇಷನ್ ಆಗಿದೆ. ದನದ ಗೊಬ್ಬರನ ನಮ್ಮ ಕೊಡೋಂಥ ಲಿಕ್ವಿಡ್ನ ಹಾಕಿ ನಾವು ಕಾರ್ಬನ್ ಮಾಡ್ಕೊಂಡಿದ್ದೀವಿ. ಸೊ ಕಾರ್ಬನ್ ಆದಮೇಲೆ ಅದನ್ನು ಗಿಡಕ್ಕೆ ಹಾಕಿ ಮಲ್ಚಿಂಗ್ ಮಾಡಿ ಇವಾಗೆಲ್ಲ ತೆಗ್ಸಿದ್ದೀವಿ. ತಿರ್ಗಾ ನಿಮಗೆ ತೋರಿಸ್ತಿರೋದು. ನಮ್ಮ ಜೀವಾಣುಗಳನ್ನ 2 ಡೋಸ್ ಕೊಟ್ಟಿದ್ದೀವಿ. ಈ ರಿಸಲ್ಟು ನಿಮಗೂ ಬೇಕಾ? ಫಾಲೋ ಮಾಡಿ. ದಯವಿಟ್ಟು ಫೋನ್ ಮಾಡಬೇಡಿ. ಮಾಡಲೇಬೇಕು ಅನ್ನೋರು ಇನ್ನೂ ಒಂದು 10 ವೀಡಿಯೋ ನೋಡಿ, ನಂಬಿಕೆ ಇದ್ದರೆ ಫೋನ್ ಮಾಡಿ, ಟಕ ಟಕ ಮಾಡಿ. ದಯವಿಟ್ಟು ನಾವು ರೈತರಾಗಿ ಹೇಳ್ತಾ ಇದ್ದೀನಿ, ನಮ್ಮದೇನು ಕಂಪ್ನಿ ಅಲ್ಲ, ನಾವೇನು ಮಾರ್ಕೆಟಿಂಗ್ ಮಾಡ್ತಾಯಿಲ್ಲ ಇಲ್ಲಿ. ನಾನೇ ನಿಮಗೆ ಫೋನ್ ಮಾಡಿ ತಗೋ ಅಂತ ಹೇಳ್ತಾ ಇಲ್ಲ. ತೊಗೊಳಕ್ಕೆ ಇಷ್ಟ ಇರೋರು, ಮಾಡೋರು, 100% ಮಾಡೋಕ್ಕೆ ಇಷ್ಟ ಇರೋರು ದಯವಿಟ್ಟು ಫೋನ್ ಮಾಡಿ, ಟೈಮ್ ಪಾಸಿಗೆ ಮಾಡಬೇಡಿ. Thank you, bye.